ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ನಮ್ಮ ಮಾರ್ಕೆಟ್ ಭಾಳ ಏರೈತ್ರಿ. ನಿಫ್ಟಿ ನೋಡ್ಬೋದು ನೀವು, ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ ಇವತ್ತ. ಅನಾನ ಇವತ್ತಿನ ಈ ವಿಡಿಯೋನ್ಯಾಗ ನಮ್ಮ ಮಾರ್ಕೆಟ್ ಇವತ್ತ ಈ ಥರ ಏರಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಮತ್ತೊಂದು ನೀವು ನೋಡಿರ್ಬೋದು ಇವತ್ತು ಸ್ಟಾಕ್ ಮಾರ್ಕೆಟ್ನ್ಯಾಗ ವೀಕ್ಷಕರೇ, ಒಂದು ಪ್ಯಾಟರ್ನನ್ನು ಅಬ್ಸರ್ವ್ ಮಾಡ್ರಿ. ನಿಮಗೆ ಗುರ್ತೈತಿ, ನಮ್ಮ ಮಾರ್ಕೆಟ್ ಓಪನ್ ಆಗಾನ ಒಂದು ಸ್ಟ್ರಾಂಗ್ ರ್ಯಾಲಿ ಕೊಡ್ತೈತ್ರಿ, ಒಮ್ಮೆ ಸ್ಪೀಡ್ದಾಗ ಏರ್ತೈತಿ. ಅಥವಾ ಮಾರ್ಕೆಟ್ ಕ್ಲೋಸ್ ಆಗೋ ಮುಂದೆ ಒಂದು ತಾಸು ಅಥವಾ ಅರ್ಧ ತಾಸ್ನ್ಯಾಗ ಒಂದು ಚಲೋ ರ್ಯಾಲಿ ಬರ್ತೈತಿ. ಆದ್ರೆ ನೀವು ನೋಡಿರ್ಬೋದ, ನಡಕ್ಕೇನು ಟೈಮ್ ಇರ್ತೈತಲ್ಲ ರೀ ವೀಕ್ಷಕರೇ, ಅಲ್ಲೆಲ್ಲ ಹೆಚ್ಚು ಸೈಡ್ ವೇನೇ ಇರ್ತೈತಿ, ಹೆಚ್ಚು ಏರಂಗಿಲ್ಲ ಹೆಚ್ಚು ಬೀಳಂಗಿಲ್ಲ, ಹಂಗೆ ವೀಕ್ಷಕರೇ ಸೈಡ್ ವೇ ಹೋಗ್ತಿರ್ತೈತಿ. ಬಟ್ ಇವತ್ತು ನೋಡ್ಬೋದು ನೀವು ವೀಕ್ಷಕರೇ, ಹನ್ನೆರಡು ನಲ್ವತ್ತೈದರಿಂದ ಮಾರ್ಕೆಟ್ ಏರಾಕ ಒಮ್ಮೆ ಸ್ಟಾರ್ಟ್ ಆತ. ಅನಾನ ಹನ್ನೆರಡು ನಲ್ವತ್ತೈದಕ್ಕೆ ಏನಾತ, ಅಂಥದ್ದೇನು ನ್ಯೂಸ್ ಬಂತ ಏನಾತ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದು ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿ ನೋಡ್ಬೋದು one point six zero percentage ಏರಿತ್ರಿ. ಎಷ್ಟು ಪಾಯಿಂಟದ ರ್ಯಾಲಿ ಇತ್ತಂತಂದ್ರೆ ಮುನ್ನೂರ ತೊಂಬತ್ತೈದು ಪಾಯಿಂಟದ ರ್ಯಾಲಿ ಇತ್ತ. ಇಪ್ಪತ್ತೈದು ಸಾವಿರದ ಲೆವೆಲ್ದ ಮ್ಯಾಗ್ ಹೋಗಿ ಕ್ಲೋಸಿಂಗ್ ಕೊಟ್ಟೈತ್ರಿ, ಇಪ್ಪತ್ತೈದು ಸಾವಿರದ ಅರವತ್ತೆರಡು ರೂಪಾಯಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಭಾಳ ಅಂದ್ರೆ ಭಾಳ ಪಾಸಿಟಿವ್ ವಿಷಯ ವೀಕ್ಷಕರೇ. ಯಾಕಂತಂದ್ರೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರು ಬಂದ್ರೆ ಟೆರಿಫ್ ಹಚ್ಚಿರ, ಅದ ಕಾರಣ ಮಾರ್ಕೆಟ್ನ ಎಲ್ಲ ಅನ್ಸರ್ಟನಿಟಿ ಉಂಟಾತ, ಮಾರ್ಕೆಟ್ ಬೀಳಾತತ. ಮತ್ತು ಟೆರಿಫನ್ನು ಪಾಸ್ ಮಾಡಿರ ಮಾರ್ಕೆಟ್ ಸ್ಟೇಬಲ್ ಆಗತ್ತಿತ್ತ ಆಗತ್ತಿತ್ತ. ಅಲ್ಲಿ ವೀಕ್ಷಕರು ಇಂಡಿಯಾ ಪಾಕಿಸ್ತಾನ ಟೆನ್ಷನ್ ಸ್ಟಾರ್ಟ್ ಆತ, ಅಲ್ಲಿ ಮತ್ತು ಮಾರ್ಕೆಟ್ ಬೀಳಾತತ್ತ. ಬಟ್ ಫೈನಲಿ ಸ್ವಲ್ಪ ದಿನ ತೊಗೊಂತ್ರಿ ವೀಕ್ಷಕರೇ, ಬಟ್ ಫೈನಲಿ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ನಮ್ಮ ನಿಫ್ಟಿ ಕ್ಲೋಸಿಂಗ್ ಕೊಟ್ಟೈತಿ. ಇದು ಎಲ್ಲಕ್ಕಿಂತ ದೊಡ್ಡ ಪಾಸಿಟಿವ್ ವಿಷಯ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಮತ್ತು ನೋಡ್ಬೋದು ವೀಕ್ಷಕರೇ, ಬ್ಯಾಂಕ್ ನಿಫ್ಟಿನೂ one point zero one percentage ಏರೈತಿ ಇವತ್ತ. ವೀಕ್ಷಕರೇ, ಬ್ಯಾಂಕ್ ನಿಫ್ಟಿ ನೋಡ್ಬೋದು ಐವತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಹೋಗಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು one point four eight percentage ಅಂತಂದ್ರೆ ಎಂಬತ್ತೆರಡು ಸಾವಿರದ ಐದುನೂರ ಮೂವತ್ತಿಗೆ ನಮ್ದು ಸೆನ್ಸೆಕ್ಸ್ ಅನ್ನು ಕ್ಲೋಸಿಂಗ್ ಕೊಟ್ಟೈತಿ. ಇದು ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ಇವತ್ತು ಮೂರು ಇಂಡೆಕ್ಸ್ ಭಾಳ ಏರ್ಯಾವ್ರಿ. ಈಗ ಬರೀ ವೀಕ್ಷಕರೇ, ನಮ್ಮ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ನಿಮ್ಮೆಲ್ಲರಿಗೂ ಗುರ್ತೈತಿ, ಮಧ್ಯಾಹ್ನ ಯುರೋಪ್ ಮಾರ್ಕೆಟ್ ಓಪನ್ ಆಗ್ತೈತಿ. ಯಾವಾಗನೂ ನಾವು ನೋಡ್ತೇವಿ ಯುರೋಪ್ ಮಾರ್ಕೆಟ್ ಏನ್ರೆ ಭಾಳ ಸ್ಟ್ರಾಂಗ್ ಓಪನ್ ಆತ, ಪಾಸಿಟಿವ್ ಓಪನ್ ಆತಂತಂದ್ರೆ ಮಧ್ಯಾಹ್ನ ನಮ್ಮ ಸ್ಟಾಕ್ ಮಾರ್ಕೆಟ್ ಏರಾಕ ಸ್ಟಾರ್ಟ್ ಆಗ್ಬಿಡ್ತೈತಿ. ಬಟ್ ನಾವೀಗ ಯುರೋಪ್ ಮಾರ್ಕೆಟ್ ನೋಡ್ರನು ನಿಮಗೆ ಗೊತ್ತಾಗ್ತೈತಿ, ಯುರೋಪ್ ಮಾರ್ಕೆಟನ್ನು ವೀಕ್ಷಕರೇ ಅಷ್ಟೇನು ಏರಿಲ್ಲ. ಅಂದ್ರೂ ಯಾಕೆ ಮಧ್ಯಾಹ್ನ ಈ ಥರ ಏರಿತ್ ಮಾರ್ಕೆಟ್ ಅಂತ ಈಗ ಹೇಳ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಡೊನಾಲ್ಡ್ ಟ್ರಂಪ್ ಅವರ ಕತರ್ನಾಗಿದ್ದಾರೆ ಇವತ್ತು. ಕತರ್ನಾಗ ವೀಕ್ಷಕರೇ, ಇವತ್ತು ಡೊನಾಲ್ಡ್ ಟ್ರಂಪ್ ಅವರ ಒಂದು ಭಾಷಣನ್ಯಾಗ ಏನು ಹೇಳಿಕೆಯನ್ನು ಕೊಟ್ರ ಅದ್ರ ಬಗ್ಗೆ ತಿಳ್ಕೊರಿ. ನಮ್ಮ ದೇಶದ ಬಗ್ಗೆ, ಕತರ್ನಾಗಿದ್ದ ನಮ್ಮ ದೇಶದ ಬಗ್ಗೆ ಹೇಳಿಕೆ ಕೊಟ್ಟಿದ್ರಿಂದ ನಮ್ಮ ಮಾರ್ಕೆಟ್ ಏರೈತಿ. ಆ ಹೇಳಿಕೆ ಏನಂತ ತಿಳ್ಕೊರಿ. ನೋಡ್ಬೋದು ವೀಕ್ಷಕರೇ, ಇದ ದ ಹಿಂದೂದ ರಿಪೋರ್ಟ್ ಐತಿ. ಟ್ರಂಪ್ ಅವ್ರ ವೀಕ್ಷಕರೇ ಏನು ಹೇಳ್ಯಾರಂತಂದ್ರೆ, ನಮ್ಮ ಭಾರತ ದೇಶದವ್ರ ಯು ಎಸ್ ಎಗೆ ಆಫರ್ ಮಾಡ್ಯಾರಂತ. ಆ ಏನು ಆಫರ್ ಮಾಡ್ಯಾರಂತಂದ್ರೆ, ಜೀರೋ ಟೆರಿಫ್ ಯು ಎಸ್ ಗುಡ್ಸಿಗೆ ಹಚ್ತೇವಂತ ನಾವು ಏನೋ ಆಫರ್ ಮಾಡೇವಂತ ಅವ್ರು ಹೇಳ್ಯಾರ.
ಎಷ್ಟು ಖರೆ ಎಷ್ಟು ಸುಳ್ಳ ನಮ್ಮ ಇನ್ನ ದೇಶದ ವೀಕ್ಷಕರು ಅಫಿಷಿಯಲ್ಸ್ ಕಡೆಯಿಂದ ಏನು ಹೇಳಿಕೆ ಬಂದಿಲ್ಲ. But U S the president Donald Trump ಅವ್ರ ಕಡೆಯಿಂದ ಇದು ಹೇಳಿಕೆ ಬಂದೈತ್ರಿ. ನಮ್ಮ ದೇಶದವ್ರ ವೀಕ್ಷಕರೇ ಯು ಎಸ್ ಗುಡ್ಸ್ಗೆ ಜೀರೋ ಟೆರಿಫನ್ನು ಹಚ್ತೇವಂತ ಹೇಳಿಕೆ ಕೊಟ್ಟಾರಂತ. ಅಂತಂದ್ರೆ ಯು ಎಸ್ದವರು ನಮ್ಮ ಗುಡ್ಸ್ಗೆ ಜೀರೋ ಟೆರಿಫನ್ನು ಹಚ್ಬೋದ. ಈ ಥರ ಒಂದು ಡೀಲ್ ಆಗೋ ಚಾನ್ಸಸ್ ಭಾಳ ಐತಿ. ಆ ಒಂದು ನ್ಯೂಸ್ದಿಂದ ವೀಕ್ಷಕರೇ ನಮ್ಮ ನಿಫ್ಟಿ ಮಧ್ಯಾಹ್ನ ಹನ್ನೆರಡು ನಲ್ವತ್ತೈದಕ್ಕೇನು ಏರಾಕ್ ಸ್ಟಾರ್ಟ್ ಆತ, ಎಂಡ್ ಆಗೋ ಆಗೋ ತನಕ ಏರ್ಕೊಂತನ ಹೋತ್ ನೋಡ್ರಿ. ಅದ ಒಂದು ಕಾರಣದಿಂದ ಇವತ್ತು ನಮ್ಮ ಮಾರ್ಕೆಟ್ ಮೂರು ಇಂಡೆಕ್ಸ್ ಈ ಥರ ಏರಾವಂತ ಅನ್ಬೋದ. ಮತ್ತು ವೀಕ್ಷಕರೇ ಉಳ್ದಿದ್ದನ್ನು ನಾವೆಲ್ಲ ಡೇಟಾನ ನೋಡ್ರಿ ಏನು ಗೊತ್ತಾಗ್ತೈತೆ ಅಂತಂದ್ರೆ ಇವತ್ತು ಯಾರ್ಯಾರು ವೀಕ್ಷಕರೇ ಶಾರ್ಟ್ ಪೊಸಿಷನನ್ನು ತೊಗೊಂಡಿರ್ತಾರೆ ಎಫ್ ಎನ್ ಒನ್ಯಾಗ, ಅವರನ್ನು ಎಲ್ಲ ಪೊಸಿಷನನ್ನು ವೀಕ್ಷಕರೇ ಸ್ಕ್ವೇರ್ ಆಫ್ ಮಾಡ್ಯಾರಂತ ಅನಿಸ್ತೈತಿ. ಅದ ಕಾರಣನು ಮಾರ್ಕೆಟ್ ಈ ಥರ ಏರೈತೆ ಅಂತ ಅನ್ಬೋದ. ಮತ್ತು ನಿಮಗೆಲ್ಲರಿಗೂ ಗುರ್ತೈತಿ ಇವತ್ತು ಎಕ್ಸ್ಪೈರಿನೂ ಇತ್ತು, ಅದ ಕಾರಣದಿಂದನೂ ಈ ಥರ ರ್ಯಾಲಿ ಬಂದೈತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಏನೇನು ಟೆನ್ಷನ್ ಇದ್ದುಲ್ಲ ರೀ, ಆ ಟೆನ್ಷನ್ ಏನೋ ಮುಗ್ದಾವ ಫೈನಲಿ ಅನ್ನಾನ ಈಗ ಟೆನ್ಷನ್ ಎಲ್ಲ ಮುಗ್ದಾವ, ಎಲ್ಲ ನ್ಯೂಸು ಚಲೋ ಐತಿ. ಅದ ಕಾರಣ ಮಾರ್ಕೆಟ್ ಇವತ್ತು ಈ ಥರ ಏರೈತಂತ ನಂಗೆ ಅನ್ನಿಸ್ತೈತಿ. ಮತ್ತೊಂದನು ಏನಂತಂದ್ರೆ ವೀಕ್ಷಕರೇ ವ್ಯಾಲ್ಯೂಯೇಷನ್. ಲಾರ್ಜ್ ಕ್ಯಾಪ್ ಕಂಪ್ನಿಗಳ್ದ ಇವೆಲ್ಲ ವೀಕ್ಷಕರ ರೀಸನ್ ಸಂಬಂಧ ಲಾರ್ಜ್ ಕ್ಯಾಪ್ ಕಂಪ್ನಿಗಳದ ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಬಂದಿತ್ತ. ಅದ ಕಾರಣ ಯಾರ್ಯಾರು ವ್ಯಾಲ್ಯೂ ಇನ್ವೆಸ್ಟರ್ಸ್ ಇರ್ತಾರಲ್ಲ ರೀ, ಅವರನ್ನು ವೀಕ್ಷಕರೇ ಈಗ ಸ್ಟಾಕ್ ಮಾರ್ಕೆಟ್ನ್ಯಾಗ ಬಾಯಿಂಗ್ ಮಾಡ್ಯಾರಂತ ನಾವು ಅನ್ಬೋದ. ಅದ ಕಾರಣನು ಮಾರ್ಕೆಟ್ ಇವತ್ತು ಈ ಥರ ಏರೈತಂತ ನನಗನ್ನಿಸ್ತೈತಿ. ಮತ್ತೊಂದೇನಂತಂದ್ರೆ Q four result Q four result ವೀಕ್ಷಕರೇ ಭಾಳ ಕೆಟ್ಟ ಬರ್ಬೋದು ಅಂತ ಅನುಮಾನ ಇತ್ತ. ಬಟ್ ಈಗ ಸದ್ಯರೇ ಎಲ್ಲ ನೋಡ್ರ ಕಂಪ್ನಿಗಳದ ಕ್ಯೂ ಫೋರ್ ರಿಸಲ್ಟ್ ಅಷ್ಟೇನು ಕೆಟ್ಟ ಬರವಲ್ಲು, ಬರತಾವ ವೀಕ್ಷಕರೇ, ಬಟ್ ಎಷ್ಟು ಅನುಮಾನ ಇತ್ತ ಅಷ್ಟೇನು ಕೆಟ್ಟ ಬರವಲ್ಲು. ಅದು ಒಂದು ಕಾರಣದಿಂದ ನಮ್ಮ ಮಾರ್ಕೆಟ್ ಈ ಥರ ಏರಾತೈತಂತ ನಾವು ಅನ್ಬೋದು. ಇವು ಎಲ್ಲ ವೀಕ್ಷಕರೇ ಮೇನ್ ನ್ಯೂಸ್ ಇದ್ದು. ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಹೇಳಿಕೆ. ಡೊನಾಲ್ಡ್ ಟ್ರಂಪ್ ಅವರ ಏನು ಹೇಳಿರಿ ಇನ್ನೊಂದ್ಸಲ ಹೇಳಿಬಿಡ್ತೇನೆ ನಿಮಗೆ. ನಮ್ಮ ದೇಶದವ್ರು ಅಂತಂದ್ರೆ ಭಾರತೀಯವ್ರ ಯು ಎಸ್ the ಗುಡ್ಸ್ಗೆ ಯಾವುದೂ ಟೆರಿಫ್ ಹಚ್ಚಂಗಿಲ್ಲ ಅಂತ ವೀಕ್ಷಕರೇ ಅವ್ರಿಗೆ ಹೇಳ್ಯಾರಂತ. ಅಂತಂದ್ರೆ ಅದೊಂದು ಟ್ರೇಡ್ ಡೀಲ್ ಆಗ್ಬೋದು. ಈಗ ಯು ಕೆ ಇಂಡಿಯಾದ ಹೆಂಗೆ ಟ್ರೇಡ್ ಡೀಲ್ ಆತ್ಲ ರೀ, ಹಂಗೆ ವೀಕ್ಷಕರೇ ಯು ಎಸ್ ಇಂಡಿಯಾದನು ಟ್ರೇಡ್ ಡೀಲ್ ಆಗ್ಬೋದ. ಆ ಟ್ರೇಡ್ ಡೀಲ್ ಆತಂತಂದ್ರೆ ಅವ್ರ ದೇಶದ ಕಂಪ್ನಿಗಳ್ಗೆ ಮತ್ತು ನಮ್ಮ ದೇಶದ ಕಂಪ್ನಿಗಳ್ಗೆ ವೀಕ್ಷಕರೇ ಒಂದು ಭಾಳ ದೊಡ್ಡ ಪಾಸಿಟಿವ್ ನ್ಯೂಸ್ ಆಗ್ತೈತೆ ರೀ. ಅದ್ರಲ್ಲೇ ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಭಾಳ ಇರೋ ಚಾನ್ಸಸ್ ಐತಿ, ಅದು ನಿಮ್ದು ತಲೆಯಾಗಿರಲಿ. ಇದೇ ಐತ್ರಿ ವೀಕ್ಷಕರೇ ಮೇನ್ ಅಂತಂದ್ರೆ ನ್ಯೂಸ. ಈಗ ಬರೀ ವೀಕ್ಷಕರೇ ನಾವು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ಏನಿತ್ತಂತ ನೋಡೋಣ. ನೋಡ್ಬೋದು ವೀಕ್ಷಕರೇ ಇವತ್ತು ಹತ್ತೊಂಬತ್ತು ನೂರ ಎಂಬತ್ತು ಸ್ಟಾಕ್ಗಳು ಏರಾತಿದ್ದು, ಬರೀ ಎಂಟುನೂರ ತೊಂಬತ್ತು ಸ್ಟಾಕ್ಗಳ ಬೀಳತ್ತಿದ್ದು. ಅಂತಂದ್ರೆ ಇವತ್ತು ಬೀಳೋ ಸ್ಟಾಕ್ಗಳ ಸಂಖ್ಯೆನ ಭಾಳ ಕಡಿಮೆ ಇತ್ತು. ಇದು ಪಾಯಿಂಟ್ ನಿಮ್ದು ತಲೆಯಾಗಿರಲಿ. ಮತ್ತು ವೀಕ್ಷಕರೇ F I D I's data ನೋಡ್ರೆ ನಾವು ಈಗ ಸದ್ಯ F I D I's data ಬಂದಿಲ್ಲ, ಇನ್ನು ಸ್ವಲ್ಪ ಟೈಮ್ಲೇ ಬರ್ತೈತಿ. ಬಟ್ ಓವರ್ ಆಲ್ ನಾವು ನೋಡ್ರಿ ಇವತ್ತು ಎಫ್ ಐಸ್ ಬಾಯಿಂಗೂ ಬಂದಿರ್ಬೋದು ಅಂತ ಅನ್ನಿಸ್ತೈತಿ. ಅದ ಕಾರಣನೂ ಮಾರ್ಕೆಟ್ ಈ ಥರ ಏರೈತಿ. ಮತ್ತು ಮ್ಯೂಚುವಲ್ ಫಂಡ್ದವರು ಮ್ಯೂಚುವಲ್ ಫಂಡ್ದವರು ವೀಕ್ಷಕರೇ ಭಾಳ ಕ್ಯಾಶ್ನ್ಯಾಗ ಕುಂತಿರಂತ್ರಿ. ಅದ ಕಾರಣ ಅವರು ಕ್ಯಾಶ್ನಾಗ ಕುಂತಿದ್ರಿಂದ ಅವ್ರದ್ದು ಹೆವಿ ಬೈಯಿಂಗ್ ಬಂದಿರ್ಬೋದು ಇವತ್ತು ಮಾರ್ಕೆಟ್ನಾಗ. ಅದ ಕಾರಣನೂ ಮಾರ್ಕೆಟ್ ಇವತ್ತು ಏರೈತಂತ ನನಗನ್ನಿಸ್ತೈತಿ. ಅದು ಇನ್ನೂ ಒಂದು ತಾಸ್ಲೆ F I D I's data ಬಂತಂದ್ರೆ ವೀಕ್ಷಕರೇ ಏನು ನಮಗೆ ಗುರ್ತಾಗ್ಬಿಡ್ತೈತಿ ಕ್ಲಿಯರ್ ವ್ಯೂವ. ಮತ್ತು ನಾವು ವೀಕ್ಷಕರೇ ಇಂಡೆಕ್ಸ್ ವೈಸು ನೋಡ್ರ, ಇಂಡೆಕ್ಸ್ ವೈಸು ನೋಡಬೇಡೋನು ಯಾವ ಯಾವ್ಯಾವ ಸೆಕ್ಟರ್ನಾಗ ಎಷ್ಟು ಬೈಯಿಂಗ್ ಬಂದಿತ್ತಂತ ಗುರ್ತಾಗ್ಬಿಡ್ತೈತಿ. ನೋಡ್ಬೋದು ವೀಕ್ಷಕರೇ Nifty auto one point nine two percentage ಏರೈತ್ರಿ. Financial services ನೋಡ್ಬೋದು one point three two percentage ಏರೈತಿ. F M C G ಅಷ್ಟೇನು ಏರಿಲ್ಲ.
ಎಫ್ ಎಮ್ ಸಿ ಜಿ ನಿಮಗೆ ಗುರ್ತನೇ ಐತೆ ವೀಕ್ಷಕರೇ, ಮಾರ್ಕೆಟ್ ಬೀಳೋದು ಮುಂದೆ ಭಾಳ ಇರ್ತೈತಿ, ಮಾರ್ಕೆಟ್ ಏರೋದು ಮುಂದೆ ಭಾಳ ಇರಂಗಿಲ್ಲ. ಇದೊಂಥರ ಹೆಜ್ಜಿಂಗ್ ಟೂಲ್ ಇದ್ದಂಗೆ. ಎಫ್ ಎಮ್ ಸಿ ಜಿ ನೋಡ್ಬೋದು, zero point five nine percentage ಅಷ್ಟೇ ಇರೈತಿ. I T I T ಮ್ಯಾಗ ಫೋಕಸ್ ಇರ್ಬೇಕು ವೀಕ್ಷಕರೇ. ಗ್ಲೋಬಲ್ ಪರಿಸ್ಥಿತಿಗಳು ಎಲ್ಲ ಕ್ಲಿಯರ್ ಆಗತ್ತವ. ಚೀನಾ ಕೂಡ ಯು ಎಸ್ ಎ ಮಾತುಕತೆ ಬಂದೈತಿ ಟೆರಿಫ್ ಸಂಬಂಧ. ತೊಂಬತ್ತು ದಿನದ ಸಂಬಂಧ ಚೀನಾ ಯು ಎಸ್ ಎ ಮ್ಯಾಗ ಟೆರಿಫ್ ಪಾಸ್ ಮಾಡೈತಿ, ಯು ಎಸ್ ಎ ಚೀನಾ ಮ್ಯಾಗನು ಟೆರಿಫ್ ಪಾಸ್ ಮಾಡೈತಿ. ಅದ ಕಾರಣ I T ವೀಕ್ಷಕರು ಒಂದು ಚಲೋ ಅಪರ್ಚುನಿಟಿ ಐತಿ ಈಗ. ಅದ ಕಾರಣ ಐ ಟಿನೂ ನೋಡ್ಬೋದು ನೀವು, one point one six percentage ಏರೈತಿ. Media one point five nine percentage ಏರೈತಿ. Metal ನೋಡ್ಬೋದು, one point seven four percentage ಏರೈತಿ. Pharma ಅಷ್ಟೇನು ಏರಿಲ್ಲ, zero point seven nine percentage ಅಷ್ಟೇ ಇರೈತಿ. ಪಿ ಎಸ್ ಯು ಬ್ಯಾಂಕ್ನು ಅಷ್ಟೇನು ಏರಿಲ್ಲ ನೋಡ್ಬೋದು, zero point one eight percentage ಅಷ್ಟೇ ಇರೈತಿ. ವೀಕ್ಷಕರೇ, ನಾವು ಸೆಕ್ಟರ್ ವೈಸ್ ನೋಡ್ರನು ಎಲ್ಲ ಪಾಸಿಟಿವ್ನ ಇದಾವಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಇದೇ ಇತ್ತು ಮೇನ್ ನ್ಯೂಸ. ಈ ಒಂದು ನ್ಯೂಸ್ದಿಂದನೇ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಏರಿತ. ಲಾಂಗ್ ಟರ್ಮ್ನ್ಯಾಗ ಹೂಡಿಕೆ ಮಾಡೋರ್ಗೆ ನಾನು ವೀಕ್ಷಕರೇ ಹೇಳ್ತೇವೆ ನಾವು, ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಎಷ್ಟೆಲ್ಲ ವೀಕ್ಷಕರ ನ್ಯೂಸ್ಗಳು ಬಂದು ನಿಫ್ಟಿ ಏನು ಕ್ರ್ಯಾಶ್ ಆಗಿ ಹೋಗ್ತೈತಿ, ಮಾರ್ಕೆಟ್ ಭಾಳ ಬೀಳ್ತೈತಿ, ಇನ್ವೆಸ್ಟರ್ಸ್ ಭಾಳ ರೊಕ್ಕನ ಕಳ್ಕೊತಾರೆ, ಹಂಗೆ ಹಿಂಗಂತ ಭಾಳ ನ್ಯೂಸ್ಗಳು ಬಂದು. ಬಟ್ ನಾವು ಓವರ್ ಆಲ್ ರಿಸಲ್ಟನ್ನು ನೋಡ್ರೆ ಲಾಂಗ್ ಟರ್ಮ್ ಹೂಡಿಕೆ ಮಾಡಿದವ್ರ ವೀಕ್ಷಕರೇ ಪ್ರಾಫಿಟ್ನಾಗನೇ ಇದಾರೆ. ನೋಡ್ಬೋದು ನೀವು, ನಿಫ್ಟಿನ ಇಪ್ಪತ್ತೈದು ಸಾವಿರ ಮ್ಯಾಗನ ಬಂದೈತಿ. ಅದ ಕಾರಣ ಎಷ್ಟಾಗ್ತೈತೆ ಅಷ್ಟೇ ಟ್ರೇಡಿಂಗ್ದಿಂದ ದೂರ ಇರಿ, ಲಾಂಗ್ ಟರ್ಮ್ ಹೂಡಿಕೆ ಮಾಡಿರಿ. ಚಲೋ ಕಂಪ್ನಿಯನ್ನು ನೀವು ವೀಕ್ಷಕರೇ ತುಟ್ಟಿನಾಗ ತೊಗೊಂಡ್ರನು ಸ್ವಲ್ಪ ಸಮಯನ ಕೊಟ್ರೆ ಅಂತಂದ್ರೆ ಅದು ನಿಮ್ಗೆ ಪ್ರಾಫಿಟ್ ಕೊಟ್ಟ ಕೊಡ್ತೈತಿ. ಅದ ಕಾರಣ ವೀಕ್ಷಕರೇ ಯಾವಾಗನೂ ವ್ಯಾಲ್ಯೂ ಇನ್ವೆಸ್ಟಿಂಗ್ ಮಾಡಿರಿ ಮತ್ತು ಮತ್ತು ಲಾಂಗ್ ಟರ್ಮ್ಗೆ ಬಿಡ್ರಿ. ಯಾಕಂತಂದ್ರೆ ಸಮಯನ ವೀಕ್ಷಕರೇ ರೊಕ್ಕನ ಗಳಿಸ್ಕೊಡ್ತೈತಿ ನಿಮ್ಗೆ. ಇದು ನಿಮ್ದು ತಲೆಯಾಗಿರಲಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.